ಬಿಲ್ಲದಾಗ ಒಂದು ಇದು ಸ್ಥಾನ ಕೊಟ್ಟರು ಸರ್, ಉಪನಾಯಕ ಸ್ಥಾನ ಕೊಟ್ಟರು.
ಉಪನಾಯಕ ಸ್ಥಾನ.
ಅದೇನು ಕೊಟ್ಟಾರ ಸರ್.
ನೋಡ್ರಿ, ಅವೆಲ್ಲ ಕೆಲ್ಸಕ್ಕೆ ಬರಲಾರ್ದು ಕೊಟ್ಟಾರ. ಯಡಿಯೂರಪ್ಪ ತನ್ನ ಕುಟುಂಬಕ್ಕೆ ಏನೇನು ಬೇಕು ಎಲ್ಲ ಮಾಡ್ಕೊಂಡಾರ, ತನ್ನ ಚೇಲಾಗಳಿಗೆ ಏನು ಮಾಡ್ಕೋದು ಮಾಡ್ಕೊಂಡಾರ. ಇದ್ರಾಗ ಏನು ಪ್ರಶ್ನೆ ಏನೈತಿ?
ಅರವಿಂದ್ ಬೆಲ್ಲದವ್ರು ಕೊಟ್ರಿ ಅವ್ರು ಸರ್, ಅವ್ರಿಗೆ ಕೊಟ್ಟಿರೋದು.
ಹಾಂ, ಅವು ಏನು ಉಪಯೋಗ ಏನೈತೆ ಹೇಳ್ರಿ? ಉಪನಾಯಕಂದ ಏನು ಕೆಲಸ ಐತಿ? ಸೋಮ ನಾಮಕೆ ವಾಸ್ತೆ, ಅವತ್ರಿಂದ ಏನು ಪ್ರಾತಿನಿಧ್ಯ ಕೊಟ್ಟಂಗೆ ಅಲ್ಲ. ಕೊಡೋದಿದ್ರೆ ರಾಜ್ಯ ಅಧ್ಯಕ್ಷಕ್ಕೆ ಬಿಟ್ಟು ಕೊಡಬೇಕಾಗಿತ್ತು. ತ್ಯಾಗ ನಿಜವಾಗಿ ಯಡಿಯೂರಪ್ಪನವರ ತ್ಯಾಗ, ಸೈಕಲ್ ಮ್ಯಾಗೆ ಪಕ್ಷವನ್ನು ಕಟ್ಟಿದ್ದು, ಅವರು ಬೆಳೆಸಿದ್ದು, ಇಡೀ ಜೀವನವನ್ನೇ BJPಗೆ ದುಡ್ದಂಥದ್ದು ತ್ಯಾಗ. ಅದಕ್ಕೆ ಆ ಕುಟುಂಬಕ್ಕೆ ಮ್ಯಾಗಿನವ್ರು ಕೊಟ್ಬಿಟ್ಟಾರೆ ಕರ್ನಾಟಕ BJP.
ಅಲ್ಲ ಸರ್, ಪಂಚಮಸಾಲಿ ಮೂಗಿಗೆ ತುಪ್ಪ ವರ್ಷ ಅಂತಂತೇಳಿ.
ಎಲ್ಲರಿಗೂ ಮೂಗಿಗೆ ತುಪ್ಪ ಒರೆಸ್ತಾರೆ ರೀ ಅವ್ರು. ಎಲ್ಲ ಇಡೀ ಲಿಂಗಾಯತರಿಗೆ ವರ್ಷಾರ ಏನು ಪಂಚಮಸಾಲರಿಗೆ ಒರೆಸೋದು ಏನೈತಿ? 4 ಸಲ ಮುಖ್ಯಮಂತ್ರಿ ಇದ್ರಲ್ಲ, ಅವಾಗ ಯಾಕೆ OBCs recommend ಮಾಡಲಿಲ್ಲ ಸೆಂಟ್ರಲ್ಕ? ಮಾಡ್ಬೋದಾಗಿತ್ತಲ್ಲ. ಈಗ ಲಿಂಗಾಯತರು ವೀರಶೈವರು ನೆನಪಾಗ್ತಾರೆ, ಸಮಾವೇಶ ಮಾಡ್ತಾರೆ. ಮೂರೇ ಕುಟುಂಬದವ್ರು ಕೂಡಿ ಮೂರು ಕುಟುಂಬದ ವೈಭವೀಕರಣ ಬಿಟ್ಟರೆ ಅಲ್ಲಿ ಏನೂ ಆಗಿಲ್ಲ. ಈಗ ಯಾರು ವೀರಶೈವ ಲಿಂಗಾಯತರತ್ತ ಯಾರು ಬರ್ಸ್ತಾರೆ, ಎದಕ್ಕೆ ಬರ್ಸ್ತಾರೆ ಹೇಳ್ರಿ ನೋಡೋಣ. ಮೀಸಲಾತಿನೇ ಸಿಗೋದಿಲ್ಲ ಅವ್ರಿಗೆ. ಶಾಮನೂರು ಶಿವಶಂಕರಪ್ಪ ಏನು ಉಪಜಾತಿಯವ್ರು ಬರ್ಸತ್ತೆ ಹೇಳ್ರಿ ನೋಡೋಣ. ಅವ್ರು ಏನು ಬರ್ಸ್ಯಾರ ಗುರ್ತೈತೆ ನಿಮ್ಗೆ? ಹಿಂದೂ ಸಾದರತ್ ಬರ್ಸ್ಯಾರ. ಹಿಂಗಾಗಿ ಅವ್ರು 2 ಎದಾಗ ಬಂದಾರ. ಉಳಿದ ಲಿಂಗಾಯತರು ನಾವೆಲ್ಲ ಹುಚ್ಚರಂಗ ವೀರಶೈವ ಲಿಂಗಾಯತ ಹಿಂದೂ ಲಿಂಗಾಯತ ಬರ್ಸಿದ್ರೆ ನಮ್ಗೆ ಥರ್ಡ್ ಬಿದಾಗ ಕೊಟ್ಟಾರ. ಥರ್ಡ್ ಬಿದಾಗ ಏನೈತಿ? ಏನೂ ಇಲ್ಲ. ಹಿಂಗಾಗಿ ಮೊದಲ ವೀರಶೈವ ಮಹಾಸಭಾದ ಏನು ಪದಾಧಿಕಾರಿಗಳದಾರ ಅವ್ರು ತಮ್ಮ ಜಾತಿ ಕಾಲಮನಾಗ ವೀರಶೈವ ಲಿಂಗಾಯತ ಬರ್ಸಲಿ, ತಮ್ಮ ಸಮುದಾಯ ಉಪಜಾತಿಗಳೇನದ ಅವತ್ತನ್ನು ವೀರಶೈವ ಲಿಂಗಾಯತ ಬರ್ಸಲಿ, ಅಲ್ಲಿನ ಉಳಿದ ಲಿಂಗಾಯತರಿಗೆ ಹೇಳಿ ಬಿಟ್ಟು ನೀವು ನಮ್ಮನ್ನು ಬಲಿಪಶು ಮಾಡ್ತೀರಿ. ನಮ್ಮ ಮಕ್ಕಳಿಗೆ ಯಾರು ಲಿಂಗಾಯತತ್ವ ಬರ್ಸೋದ ಮಕ್ಕಳಿಗೆ ಮೀಸಲಾತಿ ಸಿಗುವುದಿಲ್ಲ. ನೀವು ಗ್ಯಾರಂಟಿ ಕೊಡ್ತೀರೇನು? ಶಾಮನೂರು ಶಿವಶಂಕರಪ್ಪ, ಈಶ್ವರ ಖಂಡ್ರೆ, ನೀವಿಬ್ಬರು ಪ್ರಭಾವಿ ಕಾಂಗ್ರೆಸ್ ಮುಖಂಡರದಿರಿ, ಸಮುದಾಯಕ್ಕೆ ಏನಾರು ಗ್ಯಾರಂಟಿ ಕೊಡ್ತೀರೇನು? ಇಲ್ಲಪ್ಪ, ಮೀಸಲಾತಿ ಸೌಲಭ್ಯ ಲಿಂಗಾಯತರಿಗೆ ಸಿಗ್ತೈತಂತಂದ್ರೆ ಎಲ್ಲರೂ ವೀರಶೈವ ಲಿಂಗಾಯತ ಬರ್ಸ್ಲಕ್ಕೆ ತಯಾರದಾರೆ. ಆದ್ರೆ ನೀವು ನಿಮ್ಮ ನಿಮ್ಮ ಉಪಜಾತಿ, ಇವತ್ತು ಯಡಿಯೂರಪ್ಪನವ್ರು ಬಣಿಜಿಗಾರು, ಅವರೆಲ್ಲ ಹಿಂದೂ ಬಣಿಜಿಗಾರತ್ ಬರ್ಸ್ಯಾರ. ಈಗ ಅವ್ರು 2 ಎದಾಗ ಲಾಭ ತೊಗೊಳಕತ್ತಾರ. ಈಗ ಅವ್ರು ಬರ್ಸ್ತಾರೇನು? ಯಡಿಯೂರಪ್ಪ ತನ್ನ ತನ್ನ ಸಮುದಾಯಕ್ಕೆ ಕರೆ ಕೊಡಲಿ, ನೀವೆಲ್ಲರೂ ಹಿಂದೂ ಲಿಂಗಾಯತ ವೀರಶೈವ ಬರ್ಸ ಮೊದಲು ತಮ್ಮ ಮತ್ತು ಇದನ್ನು ಬೇರೆ ಜಾತಿಯವ್ರ ಮ್ಯಾಗ ನೀವು ಹಾಕಬೇಡ್ರಿ.
ಪಂಚಮಸಾಲಿಗಳು ಏನು ಮಾಡಿದ್ರು? ಲಿಂಗಾಯತತ್ ಬರ್ಸಿದ್ರು, ಹಿಂದೂ ವೀರಶೈವ ಲಿಂಗಾಯತತ್ ಬರ್ಸಿದ್ರು. ಏನಾಯಿತು? ಪಂಚಮಸಾಲರು 2A facility ತಗೊಳ್ಳಿಲ್ಲ. ಇವತ್ತು ಗಾಣಿಗ ಸಮಾಜ ಹಿಂದೂ ಗಾಣಿಗ ಅಂತ ಬರ್ಸ್ತಾರೆ. ಅವ್ರು ಯಾಕೆ ನೋಡ್ರಿ, ಅವ್ರ ಮೀಸಲಾತಿ ಅವ್ರ ಮಕ್ಕಳಿಗೆ ಭವಿಷ್ಯ ಸಿಗಲಾಕತ್ತದ. ಆ ಜನಾಂಗದವ್ರು ಅವ್ರು ಯಾಕೆ ಹೊಳ್ಳಿ ಮತ್ತು ವೀರಶೈವ ಲಿಂಗಾಯತ್ ಬರ್ಸ್ತಾರೆ? 2 ಏನೇ ಹೋಗಿಬಿಡ್ತೈತೆ ಇವತ್ತು. ಲಿಂಗಾಯತ ಬರ್ಸಿದ್ರೆ 2 ಎದಂದು ಹೊರಗೆ ಬರ್ತಾರೆ. ಹಂಗೆ ಯಾರೂ ಬರ್ಸೋದಿಲ್ಲ. ಇಂಥ ನಿರ್ಣಯಗಳಿಂದ ಏನೂ ಲಾಭ ಇಲ್ಲ. ಮತ್ತು ವೀರಶೈವ ಲಿಂಗಾಯ ಮಹಾಸಭಾ ಏನೈತಿದು, ಏನೂ ಸಮಾಜಕ್ಕೆ 1 ರೂಪಾಯ್ದು ಕೆಲಸ ಇಲ್ಲ. ಚಲೋದೊಂದು ಬೆಂಗಳೂರಿನಾಗ ಒಂದು 5 ಸ್ಟಾರ್ ಹೋಟೆಲ್ ಕಟ್ಟದಂಗೆ ಒಂದು ಮಹಾಸಭಾ ಬಿಲ್ಡಿಂಗ್ ಕಟ್ಟಾರ. ಚಲೋ ಚಲೋ ಚೇಂಬರ್ ಮಾಡ್ಕೊಂಡು ಕೂತಾರ ಅಟ್ಟೆ. ಇವರು ಹೇಳಿದಾರಲ್ಲ ಶಾಮನೂರವರು, ಅವರು ರಾಷ್ಟ್ರೀಯ ಅಧ್ಯಕ್ಷರೇ, ಯಾವ ಏನು ರಾಷ್ಟ್ರೀಯ ಅಧ್ಯಕ್ಷರೇ ಏನು ವಿಶ್ವದ ಅಧ್ಯಕ್ಷರು ನನಗೆ ಗೊತ್ತಿಲ್ಲ, ಒಟ್ಟು ಅಧ್ಯಕ್ಷರಂತ್ರ ಅದಾರ. ಪ್ರತಿಯೊಂದು ಜಿಲ್ಲಾದಾಗ ನಮ್ಮ ವೀರಶೈವ ಲಿಂಗಾಯತ ಬಡ ಮಕ್ಕಳಿಗೆ ಒಂದು ಹಾಸ್ಟೆಲ್ ಕಟ್ತೀನಿ ಅಂದಿದ್ರು. ಎಷ್ಟು ಜಿಲ್ಲಾದಾಗ ಕಟ್ಟ್ಯಾರಪ್ಪ ಈಗ? ಬಡ ಮಕ್ಕಳಿಗೆ ಒಂದು ನೀವು ಹಾಸ್ಟೆಲ್ ಕಟ್ಟಿನ ಮಾತು ಕೊಟ್ಟಿದ್ದಾರೆ ನೀವು ಅಧ್ಯಕ್ಷದಾಗ. ನೀವು ಎಷ್ಟು ಜಿಲ್ಲಾದಾಗ ಕಟ್ಟಿರಿ? ಇವತ್ತು ಒಂದರ ಜಿಲ್ಲಾದಾಗ ಕಟ್ಟಿರಿ ಅಂತ ತೋರಿಸ್ರಿ. ಇವತ್ತು ನಮ್ಮ ಬಡ ಮಕ್ಕಳು ತುಮಕೂರು ಸಿದ್ಧಗಂಗಾ ಮಠ ಬಿಟ್ಟರೆ ಬಡವರಿಗಾಗಿ ಶಿಕ್ಷಣ ಕೊಡುವಂಥ ಯಾವ ಕೆಲವೊಂದು ಮಠಗಳು ಬಿಟ್ಟರೆ ಯಾವೂ ಇಲ್ಲ. ಕೆಲವೊಂದು ಹೆಲಿಕಾಪ್ಟರ್ ಮಠಗಳಾಗ್ಬಿಟ್ಟವು. ಚಿತ್ರದುರ್ಗ ಸ್ವಾಮಿ ಏನು ಮಾಡೋದು ನೋಡಿದ್ರಲ್ಲ, ಇಂಥವ್ರೆಲ್ಲ ಕೈಯಾಗ ಚಿತ್ರದುರ್ಗ ಆಸ್ತಿ ಎಟ್ಟು ಗುರ್ತೈತೆ ನಿಮ್ಗೆ? 4,000 ಕೋಟಿ ರೂಪಾಯಿ ಆಸ್ತಿ ಐತಿ. 1500 ಎಕರೆ ಕಾಫಿ ಪ್ಲ್ಯಾಂಟ್ ಇದು ಐತಿ ಇದ್ರಾಗ ಎಲ್ಲಿ ಕೊಡಗುದಾಗ. ಯಾರೂ ಬಡವ್ರ ಸಲುವಾಗಿ, ಬಡ ಮಕ್ಕಳ ಸಲುವಾಗಿ ಇವು ಮಠಗಳ ಕೆಲಸ. ಇವತ್ತು ಸಿದ್ಧಗಂಗಾ ಮಠ ಬಿಟ್ಟರೆ 10,000 ಮಕ್ಕಳ ಕೆಲಸ ಇದನ್ನು ಬರೀ 25 ರೂಪಾಯಿ ತೊಗೊಂಡು ಅಲ್ಲಿ ಶಿಕ್ಷಣ ಕೊಡ್ತಾರೆ. ಅದನ್ನು ಯಾರು ಮಾಡಲಾಗ್ಯಾರ. ವೀರಶೈವ ಮಹಾಸಭಾನೇನು ಮಾಡಲ್ಲ. ಹಿಂಗಾಗಿ ಅದ್ರ ಮ್ಯಾಗ ವಿಶ್ವಾಸ ಹಾರಿಬಿಟ್ಟದ.
ಸರ್, ಈಗ BC Patil ಏನಂತಾರೆ, ಯತ್ನಾಳ್ರು ಮತ್ತು BK Hariprasad ಅವರು ಸೇರಿ ಒಂದು ಪಕ್ಷ ಕಟ್ಟಲಿ ಅಂತೇಳಿ.
ಹೋಗ್ಲಿ ಬಿಡ್ರಿ, BC ಪಾಟೀಲ್ರು ಅವ್ರಿಗೆ ಆ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಕೇಳ್ರಿ, BC ಪಾಟೀಲ್ರು ಕೃಷಿ ಮಂತ್ರಿ ಹೆಂಗಿದ್ರು ಅನ್ನೋದು ನೀವು ಹೋಗಿ ಕೇಳ್ರಿ. ಪಾಪ ಆಫ್ the record ನಮ್ಮ ಜಾಯಿಂಟ್ ಡೈರೆಕ್ಟ್ರಿಗೆ, ಈ ಕೃಷಿ ಇಲಾಖೆದವ್ರು ಕೇಳ್ರಿ ಎಷ್ಟು ಪ್ರಾಮಾಣಿಕರಿದ್ರು. ಅವ್ರು ಹೇಳ್ತಾರೆ ಅಲ್ಲಿ ಅಧಿಕಾರಿಗಳು, ಇಂಥ ಕೃಷಿ ಮಂತ್ರಿ ಎಂದೂ ಬಂದಿರಲಿಲ್ಲ ನಮ್ಮ ಕರ್ನಾಟಕದಾಗ ಅಂತ. ಆ ರೈತರಿಗೆ ತಾಡ್ಪತ್ರೆ ಕೊಟ್ರಲ್ರಿ, ಎಷ್ಟು ಕಳಪೆ ಮಟ್ಟದ ಗುರ್ತತ್ತೆ ನಿಮ್ಗೆ? ಆ ಇದ್ರ ಮ್ಯಾಗ ಹಾಕಲಕ್ಕ ಕೃಷಿ ಹೊಂಡದ್ದು ಹೋಗಿ ಕೇಳ್ರಿ ರೈತರಿಗೆ.
ಕೃಷಿ ಹೊಂಡದ ಮ್ಯಾಗೆ.
ಡೂಪ್ಲಿಕೇಟ್ ಔಷಧ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ನಾಗ ಹುಳುಗಳು ಸಾಯೋದು ಅಲ್ಲ, ಹುಳುಗಳು ದಪ್ಪ ಆಗ್ಲಕತ್ತಿದ್ದು. ಇವ್ರೇನು ನನಗೆ ನೈತಿಕತೆ ಹೇಳ್ತಾರೆ ರೀ? ಎಲ್ಲ ಸೆಂಟ್ರಲೈಸ್ ಮಾಡಿದ್ರು. ರೈತರ ಔಷಧ ಕೊಡೋ ಖರೀದಿಕೆಯನ್ನು ಎಲ್ಲ ಸೆಂಟ್ರಲೈಸ್ ಬೆಂಗಳೂರಿನಾಗ ಖರೀದಿ ಮಾಡೋದು, ಅವ್ರು ಕೊಟ್ಟು ಕಳ್ಸೋದು ಇಲ್ಲಿ ಬಿಜಾಪುರಕ್ಕೆ. ಇಲ್ಲ ಅಗ್ರಿಕಲ್ಚರ್ ನಮ್ಮ ಆಫೀಸರ್ಗೆ ಹೋಗಿ ಕೇಳ್ರಿ ನೀವು, ತಾಡ್ಪತ್ರೆ ಅಂತದ್ ಕೊಟ್ಟಾರ ಅನ್ನೋದು. ಇವೆಲ್ಲ ರೈತರು ಉದ್ಧಾರ ಮಾಡೋರ? ಇವೆಲ್ಲ ತೆಗೆದ್ರೆ ಭಾಳ ಹೊಂಡ್ತಾವೆ.
ಸರ್, ಅನ್ನೋದ್ರ ಹಿಂದಿನ ಉದ್ದೇಶ ಏನಂತೀರಿ ಸರ್? ಈಗ ಬೇರೆ ಪಕ್ಷಕ್ಕೆ ಅಲ್ಲ ಸರ್, ಬೇರೆ ಪಕ್ಷಕ್ಕೆ
ಅವ ಯಡಿಯೂರಪ್ಪ ಹೇಳಿರ್ತಾನ. ಮತ್ತು ಮಗ್ಗಲ ಮತಕ್ಷೇತ್ರ ಮಗ್ಗಲ ಅದು ಹಿರೇಕರೂರ, ಅದು ಯಾವ್ದಾರ ಶಿಕಾರಿಪುರ. ಒಂದು ಹಳ್ಳಿ ಶಿಕಾರಿಪುರನಾಗ ಬರ್ತೈತಿ, ಒಂದು ಹಿರೇಕರೂರು ಬರ್ತದೆ. ಇವ್ರನ್ನ ಅವ್ರು ಸಮಾಧಾನ ಮಾಡ್ಬೇಕು, ಇವ್ರನ್ನ ಅವ್ರು ಸಮಾಧಾನ ಮಾಡ್ಬೇಕು, ಅಷ್ಟೇ. ಆ ಬಣಕಾರತ್ತು ಒಬ್ಬ ಪ್ರಾಮಾಣಿಕ ಮನುಷ್ಯ ಇದ್ರಲ್ಲ, ನಮ್ಮ ಪಕ್ಷದ MLA ಇದ್ದರು.
ಬೇರೆ ಬೇರೆ
ಅವ್ರ ತಂದೆಯವರು BG Banakar speaker ಇದ್ದರು. KSRTC ಬಸ್ನಾಗ ಅಡ್ಡಾಡ್ತಿದ್ವಿ ಒಬ್ಬ MLA. ಇವತ್ತು ಯಾರು ನಮ್ಮ ನಾವು ಯಾರು ಅಡ್ಡಾಡ್ತೀವ, ಆಟ ಪ್ರಾಮಾಣಿಕ ಮನ್ತನದು ಬಣಕಾರವ್ರು. ಅಂಥವ್ರು ಬಲಿ ಕೊಟ್ಟರು ಯಡಿಯೂರಪ್ಪ ತಮ್ಮ ಸ್ವಾರ್ಥಕ್ಕೆ.
ಸರ್, ಯಾಕೆ ಹೈಕಮಾಂಡ್ ಸೀರಿಯಸ್ ಆಗಿ ಪರಿಗಣಿಸ್ತಾ ಇಲ್ಲ ಅಂತ ಇಷ್ಟೆಲ್ಲ ಇದ್ರು ಸರ್, ನೀವು ಆರೋಪ ಮಾಡ್ತಾ ಇದ್ದೀರಿ.
ನೀವು ಮೇಲೆ ಮೊದಲಿಂದನೂ ನೀವು ಹೇಳ್ತಾ ಬಂದಿದ್ದೀರಿ ಸರ್.
ಈಗ ಹಾಂ ಅವರಿಗೆ ಮಣೆ ಹಾಕ್ತಾ ಇದೆ, ಯಾಕೆ ಹೈಕಮಾಂಡ್ ಅಷ್ಟೊಂದು
ಯಾಕನ್ನೋದು ನೀವೇ ಶೋಧನೆ ಮಾಡಿರಿ.
ಸರ್, ಏನಾದ್ರು ಒಂದಾದ್ರೂ ಹುದ್ದೆ ಕೊಡ್ಬೇಕಾಗಿತ್ತಲ್ಲ ಸರ್ ಅವಾಗ,
ಇರೋದು?
ಯಾರಿಗೆ
ಅಟ್ಲೀಸ್ಟ್ ಸಚಿವ ಸ್ಥಾನ ಕೊಡ್ಬೇಕಾಗಿತ್ತು.
ಯಾರಿಗೆ ರೀ?
ತದನಂತರ ತಮಗೆ ಸರ್,
ಇಲ್ಲ, ಯಾರಿಗೆ ನಾ ಬೇಡೇ ಇಲ್ಲಲ್ರಿ.
ಸರ್
ನಾ ಅವ್ರಿಗೆ ಹೋಗಿ ಎಲ್ಲಿ ಅಪ್ಪಾಜಿ ಅಲ್ಲಿ, ನಾವು ಸಿದ್ದೇಶ್ವರ ಅಪ್ಪವ್ರಿಗೆ ಅಪ್ಪರ ಅಟ್ಟೆ ಅಂದಿನ. ಯಡಿಯೂರಪ್ಪಗೆ ಅಪ್ಪಾಜಿ ಅನ್ನೋದು, ಕಾಲು ಮುಗಿಯೋದು, ಯಡಿಯೂರಪ್ಪಗೆ ರಾತ್ರಿ ಎಲ್ಲ ವ್ಯವಸ್ಥೆ ಮಾಡೋದು ನಾ ಮಾಡಿಲ್ಲ, ಅದಕ್ಕಾಗಿಲ್ಲ.
ಸರ್ ಸರ್
ಸರ್ ಈಗ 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 ಏನಂತಾರೆ ಸರ್, ಈಗ ಸೆಂಟ್ರಲಲ್ಲೂ ಯತ್ನಾಳ್ ಜೊತೆ ಯಾರು ಇದಾರೋ ಇಲ್ಲ
ಹ್ಞೂ
ಯಾರೂ ಇಲ್ಲಪ್ಪ ಜಗತ್ತಿನಾಗ, ಯಾರೂ ಯಾರ ಜೋಡ ಇಲ್ಲ.
ಬಿಜೆಪಿಯಲ್ಲಿ ಒಂಟಿ ಆದ್ರ ಅನ್ನೋ ಸರ್ ಯತ್ನಾಳ್ ಅಲ್ಲ ಸರ್, ಯತ್ನಾಳ್ ಏಕಾಂಗಿ ಆದ್ರ ಅಂತ ಸರ್
ಮುಂದೇನು
ಹ್ಞೂ
ಎಲ್ಲೊಂದ್ ಕಡೆ.
ಕರೋನಾದಾಗ ಯಾರ ಜೋಡ ಯಾರಿದ್ರು? ಅಪ್ಪ ಮಕ್ಕಳಿಗೆ ಬಂದ್ರೆ ಮಕ್ಕಳೇ ನೋಡ್ಯಾರೇನು, ಮುಟ್ಟ್ಯಾರೇನು? ಹೆಂಡತಿ ಮಕ್ಕಳ್ಯಾರು ಮುಟ್ಟ್ಯಾರೇನು? ಹಂಗೆ ನಾವು ಯಾರು ಬೇಕಾಗಿಲ್ಲ ನನಗೆ. ಜನ ನನ್ನ ಹಿಂದದಾರ. ನೀವು ಹೋಗಿ ಚಾಮರಾಜನಗರನಾಗ ಕೇಳ್ರಿ, ಕೋಲಾರನಾಗ ಕೇಳ್ರಿ, ಇಲ್ಲಿ ಬಸವ ಕಲ್ಯಾಣದಾಗ ಕೇಳ್ರಿ, ಏನು ಹೇಳ್ತಾರೆ? ಗೌಡ್ರ ನೀವು ಹಿಂಗೆ ಇರತ್ತಾರೆ. ಮುಖ್ಯಮಂತ್ರಿ ಬಗ್ಗೆ ಏನೋ ಆಗೋದು ಬೇಡ, ಒಬ್ಬ ಖಡಕ್ ಮಾತಾಡೋ ಬೇಕಾಯ್ತಿ ರಾಜ್ಯಕ್ಕೆ, ಅದೇನಿ.
ಅಲ್ಲ, ನೀವು ಆದ್ರೆ ಕ್ಷೇತ್ರಕ್ಕೆ ಅನುಕೂಲ ಅಂತ ಜನರು ಏನ್ರ ಆದ್ರೆ ಕ್ಷೇತ್ರಕ್ಕೆ ಅನುಕೂಲ.
ಹ್ಞೂ ಏನೂ ಇಲ್ಲ ಅಂದ್ರೆ ಬಿಜಾಪುರ ಎಷ್ಟು ಡೆವಲಪ್ ಮಾಡೀನಿ ನಾ, ಮಾಡೀನಿಲ್ಲ. ಭಾರತ ದೇಶದ 6ನೇ ಒಳ್ಳೆಯ ಗಾಳಿ ಇರುವಂಥ ನಗರ ನಾನೇ ಮಾಡಿದ್ದಲ್ಲ. ಇಷ್ಟೆಲ್ಲ ಡ್ರೈನೇಜ, ರೋಡ, ಲೈಟ್. ಈಗ ಹೆಂಗೈತೆ ಬಿಜಾಪುರ? ಮೊದಲು ಹೆಂಗೆ ಧೂಳು ಧೂಳಿತ್ತು, ನಿಮ್ಮೆಲ್ಲ ಕ್ಯಾಮ್ರಾ ಮ್ಯಾಗ ಎಷ್ಟು ಧೂಳು ಕುಂಟಿರ್ತಿತ್ತು. ಈಗ ನೋಡ್ರಿ ಎಲ್ಲ ಕ್ಯಾಮ್ರಾಗಳು ಎಷ್ಟು ಸುದ್ದ ಅದಾವ. ನನ್ನ ಹಿಂದೆ
ಸರ್, ಈಗ ಸಿದ್ದು ಸವದಿಯವರು ಕೂಡ ಹೇಳಿದ್ರು, ಯತ್ನಾಳ್ ಅವ್ರಿಗೆಲ್ಲ ಸಾಮರ್ಥ್ಯ ಐತಿ, ಅದು ಅದೃಷ್ಟ ಇಲ್ಲ.
ಅದು ಸಿಗಲಿಲ್ಲ ಅವ್ರಿಗೆ ಅಂತ ನಿಮ್ಮ ಪರವಾಗಿ ಮಾತಾಡಿದ್ದಾರೆ ಸರ್ ನಿಮ್ಮ
ನನ್ನ ಕೈಯಾಗ ಕರ್ನಾಟಕ ಕೊಟ್ಟರೆ ಮಾದರಿ ಕರ್ನಾಟಕ ಮಾಡ್ತೀನಿ ನಾ. ರೊಕ್ಕ ತಿನ್ನೋ ಚಟ ನನಗೆ ಭಾಳ ಇಲ್ಲ, ಲೂಟಿ ಮಾಡ್ಬೇಕು ಅನ್ನೋದಿಲ್ಲ. ಇವರೆಲ್ಲ ಭಾಷಣ ಹೊಡಿತಾರೆ ಮಕ್ಕಳು, ರೈತನ ಮಕ್ಕಳು, ನಾನು ಮೊದಲ ಕೃಷಿ ಬಜೆಟ್ಟು. ಹಾಗಾದ್ರೆ ದುಬೈದಾಗ ಆಸ್ತಿ ಯಾಕೆ ಮಾಡಿರಪ್ಪ? ಅಮೇರಿಕಾದಾಗ ಮನೆ ಯಾಕೆ ತೊಗೊಂಡ್ರಿ? ನೀವು ರೈತನ ಮಕ್ಕಳಲ್ಲ. ಈಗ ನಾವು ಮಾಡೀನಿ ನೋಡ್ರಿ, ಅಲ್ಲಿ ಚಿಂಚೋಳಿಗೆ ಹೋಗ್ರಿ, ಒಂದು ಸಕ್ಕರೆ ಕಾರ್ಖಾನೆ ಮಾಡೀನಿ, ಇಥನಾಲ್ ಫ್ಯಾಕ್ಟ್ರಿ, 750 ಕೋಟಿ ರೂಪಾಯಿದ್ದು. ಚಿಂಚೋಳಿ ಕರ್ನಾಟಕದ ಅತಿ ಹಿಂದುಳಿದಂಥ ತಾಲೂಕು, ವೀರೇಂದ್ರ ಪಾಟೀಲ್ರ ಮತಕ್ಷೇತ್ರ.
ಹೋಗಿ ನೋಡ್ರಿ ಅಲ್ಲಿ ಅಂಥ ಫ್ಯಾಕ್ಟ್ರಿ ಮಾಡೀನಿ. ಸುಮಾರು 1,500 ನೌಕರದಾರ ಅದಾರ, 15,000 ರೈತರು ಉದ್ಧಾರ ಆಗ್ತಾರೆ. ಈಗ ಚಿಂಚೋಳಿನ 2 ವರ್ಷದ ನಂತರ ಬಂದು ನೋಡ್ರಿ ನೀವು, ಕರ್ನಾಟಕದ ಮುಂದುವರೆದ ತಾಲೂಕು. ಅಲ್ಲಿ ಪಬ್ಲಿಕ್ ಸ್ಕೂಲ್ ಮಾಡಿ 108 ಬೆಡ್ಡಿನ ಹಾಸ್ಪಿಟ್ಲ್ ಮಾಡೀನಿ, ಸೂಪರ್ ಬಜಾರ್ ಮಾಡೀನಿ, ಒಂದು ಮಾಡಲ್ ಇಡೀ ಚಿಂಚೋಳಿ ತಾಲೂಕೇ ಮಾಡಲ್ ಮಾಡೀನಿ ನಾ. ನನ್ನ ಕೈ ಕೊಟ್ಟರೆ ಇವರೆಲ್ಲ ಲೂಟಿ ಮಾಡಿ ಮಾಡಿ ಒಯ್ದು ಎಲ್ಲೆಲ್ಲಿ ಆಸ್ತಿ ಮಾಡ್ಯಾರ ಇವರು. ಅದನ್ನು ತೆಗಿತೀನಿ. ನಾಳೆ DK ಶಿವಕುಮಾರಂದು ಐತಿ ನಂದು 5ನೇ ತಾರೀಕಿಗೆ ಹೈಕೋರ್ಟ್ನಾಗ ಐತಿ. ಎರಡನೇದ್ದೇ ಇವ್ರದೇ, ಅಪ್ಪಾಜಿ ಅವ್ರದೇ.
ಅದೇ ಸರ್, ಈಗ ತಮಗೆ ಅಸಮಾಧಾನ ಇರೋದು ಸರ್, ತಮ್ಮ ಸ್ಥಾನಮಾನ ಸಿಕ್ಕಿಲ್ಲ ಅನ್ನೋದು ಅಲ್ಲ, ಆದ್ರೆ ಇವರಿಗೆ
ನೋಡ್ರಿ ನೀವು ಎಲ್ಲಿ ಅಸಮಾಧಾನ ರೀ. 45 ರೂಪಾಯಿದ ಮಾಸ್ಕ ಯಡಿಯೂರಪ್ಪನವರ, ನೀವು 45 ರೂಪಾಯಿ ಮಾಸ್ಕ ಕರೋನಾದಾಗ ಎಷ್ಟು ರೂಪಾಯಿ ಖರ್ಚು ಹಾಕಿರಿ ಸರ್ಕಾರನಾಗ ನಾನು ಗುರ್ತಿಲ್ಲ, ಒಂದು 485 ರೂಪಾಯಿ ಹಾಕಿರಿ ಒಂದು ಮಾಸ್ಕಿಗೆ.
ಒಂದು ಮಾಸ್ಕಿಗೆ
ಉದ್ಧಾರ ಮಾಡಿದ್ರಿ ನೀವು ಬಡವರು. ಇದು ಕರೋನಾದಾಗ 10,000 ಬೆಡ್ ಮಾಡೀನಿ ಅಂತ ಹೇಳಿದ್ರಿ ಬೆಂಗಳೂರು ಬಲ್ಲಿ. ಆ 10,000 ಬೆಡ್ಡ ಬಾಡಿಗೆ, ಇದು ತಲೆ ಇಟ್ಕೋರಿ, ಬಾಡಿಗೆ ಖರೀದಿ ಮಾಡಿದ್ರೆ 2 ಬೆಡ್ ಬರ್ತಿದ್ದು. ಅರ್ಥ ಆಯ್ತಿಲ್ಲ ನಿಮ್ಗೆ?
ಅರ್ಧ ಖರೀದಿ ಮಾಡಿದ್ರೆ ಎರಡು
ಒಂದು ಬೆಡ್ಡಿಗೆ 20,000 ರೂಪಾಯಿ ಬಾಡಿಗೆ, ಒಂದು ಪರ್ ಡೇ ಎಟ್ಟು?
20,000.
ಹಾಂ, 20,000ನಾಗ ಒಂದು ಕಾಟ, ಒಂದು ಇದು, ಒಂದು ಸಲಾಯಿ ನೀರ್ಸೋದು ಎಲ್ಲ ಬರ್ತೈತೆ ಎಲ್ಲ. ಎರಡು ಎರಡು ಸೆಟ್ ಬರ್ತಾವೆ. ಇವರು ಒಂದು ದಿವ್ಸಕ್ಕೆ ಎಷ್ಟು ಖರ್ಚು ಹಾಕ್ಯಾರ ಗುರ್ತತನ ಕರೋನಾದಾಗ?
ದಾಖಲಾತಿ ಅದ್ರ ಬಿಡುಗಡೆ ಮಾಡಿ ಸರ್.
ದಾಖಲಾತಿ ಪಬ್ಲಿಕ್ ಅಕೌಂಟ್ಸ್ನಾಗನೇ ಐತಿ. ಅದೇ HK Patil chairman ಇದ್ರು ಕೇಳ್ರಿ. ಈಗ CC Patil ಮಾಡಿದ್ದೆ, ಅದಕ್ಕೆ ನನಗೆ ಕೇಳಿದ್ರು, ನಾ ಎಲ್ಲ ತೆಗಿಯವ ಅಂದೆ, ನಾನು ಮಾಡಲಿಲ್ಲ. ತಿಳಿತಾ?
ಓಕೆ.
ಎಷ್ಟು ಸಾವಿರ ಕೋಟಿ ರೂಪಾಯಿ ಹೊಡೆದಾರ ಅದ್ರೊಳಗೆ, 40,000 ಕೋಟಿ ರೂಪಾಯಿ ವ್ಯವಹಾರ ಐತಿ ನಮ್ಮ ಕರೋನಾ. ಯಾರು ಬಡವ ಮಗ ನೋಡ್ರಿ, ಒಂದು ದವಾಖಾನೆಯಾಗ ಒಂದು ಕರೋನಾ ಪೇಷಂಟ್ಗೆ 8-10 ಲಕ್ಷ ರೂಪಾಯಿ ಬಿಲ್ ಮಾಡ್ಯಾರ.
ನಿಮ್ಮ ಸರ್ಕಾರ
ಅದೇ ಹೇಳಕತ್ತೀನ, ನಮ್ಮ ಸರ್ಕಾರ ಅಂದ್ರೆ ತುಡುಗರು ತುಡುಗ್ರೇ ಅಲ್ಲ, ಯಾವ ಸರ್ಕಾರ ಐತ್ರ ಭಾರಿ ಹೇಳೋರಲ್ಲ, ನಿಮ್ಮ ಸರ್ಕಾರ ಐತ್ರಿ, ನಿಮಗೇನು ಪರ್ಸೆಂಟ್ ಯಾವಾಗಲೂ ಧ್ವನಿ ಐತಿ.
ಸರ್, ಆಗ ಯಾಕೆ ಧ್ವನಿ ಎತ್ತಿಲ್ಲ ಸರ್ ತಾವು? ಯಾಕಂದ್ರೆ ಸಿದ್ದರಾಮಯ್ಯವರು ಸಹ ದಾಖಲಾತಿಗಳು.
ನಾನು ವಿಧಾನಸಭೆಯೊಳಗೂ ನಾನು ಹೇಳಿದೆ, ನಾನು ಯಡಿಯೂರಪ್ಪಗೆ ಹೇಳಿದೆ, ಅಲ್ಲೇ ಕೂತಿದ್ರು. ನನಗೆ 5,80,000 ರೂಪಾಯಿ ತೊಗೊಂಡ್ರು ಮಣಿಪಾಲ್ ಹಾಸ್ಪಿಟ್ಲ್ನಾಗ. ನಾನು ಕರೋನಾಕ ನಂದು ಇದು ನಾನು ಅಡ್ಮಿಟ್ ಆಗಿದ್ದೆ, ಎಷ್ಟು 5,80,000 ರೂಪಾಯಿ ಕೊಟ್ಟಿನ. ಅದನ್ನೇ ವಿಧಾನಸಭಾದಾಗ ಕೇಳಿದೆ, ಒಬ್ಬ ಬಡವ 5,80,000 ನನಗೆ MLA ನನಗೆ ಕ್ಲೇಮ್ ಆಗ್ತಿತ್ತು. ಎಲ್ಲ MLAಗಳು ತೊಗೊಂಡ್ರೆ, ನಾ ತೊಗೊಂಡಿಲ್ಲ. ನಾನು ಇನ್ನೂ ತನಕ ನಾನು MLAಗಳಿಗೆಲ್ಲ ಫೆಸಿಲಿಟಿ ಐತಿ. ನನಗೆ 1 ಕೋಟಿ ರೂಪಾಯಿದ ಆಪ್ರೇಷನ್ ಬಂದ್ರೂ ಗೌರ್ಮೆಂಟ್ ತುಂಬ್ತದೆ. ಇಲ್ಲಿವರೆಗೆ ನಾ ಎಷ್ಟು ಗುಳಿಗೆ ಔಷಧಕ್ಕೆ ಸಹಿತ ರೊಕ್ಕ ಕೊಡ್ತಾರೆ. ಇನ್ನೂವರೆಗೆ ಒಂದು ದವಾಖಾನೆ ಬಿಲ್ ಹಚ್ಚಿ ನಾ ಕ್ಲೇಮ್ ಮಾಡಿಲ್ಲ. ಈ ಚಸ್ಮಾ ತೊಗೋಬೇಕಾದ್ರೂ ಸರ್ಕಾರದಿಂದ ಬಿಲ್ ಹಚ್ಚಿ ತೊಗೋತಾರೆ MLAಗಳು. ಅವ್ರ ಅವ್ವ ಅಪ್ಪ ಹೆಂಡ್ತಿ ಅವ್ರ ಹೆಸರಲ್ಲೇ ಕ್ಲೇಮ್ ಮಾಡ್ತಾರೆ. ವರ್ಷ 4-5 ಲಕ್ಷ ರೂಪಾಯಿ ಮಾಡ್ತಾರೆ. ನಮ್ಮ ತೆಗೀರಿಪ್ಪ, ಇದ್ರಾಗ ಎಲ್ಲ ಸಿಗ್ತಾರೆ ನೋಡ್ರಿ.
ನಾವು MLAಗಳು ಇವತ್ತು ನಮ್ಗೆ ಎಷ್ಟು ಪಗಾರ ಗಿಗಾರ ಎಷ್ಟೈತೆ ಗೊತ್ತೈತೆ ನಿಮ್ಗೆ? 2 ಲಕ್ಷ ರೂಪಾಯಿ ಪಗಾರ ಐತೆ ನನಗೆ. ಒಂದು ಬೆಂಗಳೂರು ಒಂದು ಕಮಿಟಿ ಮೀಟಿಂಗ್ ಹೋಗಿ ಬಂದ್ರೆ 65,000 ರೂಪಾಯಿ ಬರ್ತೈತೆ ನನಗೆ. ಮತ್ತು ನಾನು ಔಷಧ ಗುಳಿಗೆ, ಇದು ಚಸ್ಮಾ ತೊಗೋದು, ಹಾಂ ಅದೇನು ಇದು ನಾವು ಶುಗರ್ದವ್ರದ್ದು ಇದು ತೊಗೋತೀವಲ್ಲ ಇನ್ಸುಲಿನ್, ಅದನ್ನೆಲ್ಲನೂ ನಾವು ಸರ್ಕಾರದಿಂದ ತೊಗೊಂಡು ನಾವು ಮನುಷ್ಯರನ್ನ ಅದೇ ಬಡವ್ರಿಗೆ ಕೊಡೋರ್ನಲ್ಲ. ಹಾಂ, ಹಂಗೆ ಇವರೆಲ್ಲ ಮಾಡ್ಯಾರ. ಇವ್ರದ್ದೆಲ್ಲ ಇವ್ರು ಮಾಡಲಿ, ನನ್ನ ಮ್ಯಾಗ ನೋಟಿಸ್ ಕೊಡಲಿ, ಪಾರ್ಟಿದಿಂದ ಹೊರಗೆ ಹಾಕ್ಲಕ್ಕೆ ನೋಡಲಿ, ಇವ್ರದ್ದೆಲ್ಲ ಬಣ ತೆಗಿತೇನೆ.
ಸರ್ ಪಕ್ಷ ಯತ್ನಾಳ್ರನ್ನು
ಹಂಗಾಗಿ ನೋಟಿಸ್ ಗಿಟಿಸ್ ಕೊಡ್ತಾ ಇಲ್ಲ ಸರ್, ಹಂಗಾಗಿನೇ ಕೊಡ್ತಾ ಇಲ್ಲ.
ಹ್ಞೂ
ನಿಮ್ಮ ಭಯ ಐತೆ ಸರ್ ಅವ್ರಿಗೆ?
ಇಷ್ಟೆಲ್ಲ ಮಾತಾಡಿದ್ರು ಸರ್,
ಹ್ಞೂ ಹ್ಞೂ
ಅಲ್ಲ ಸರ್,
ಇಷ್ಟೆಲ್ಲ ಮಾತಾಡಿದಿರಿ ಸರ್.
ಅದು ತಿಳ್ಕೊಬೇಕು ನೀವು.
ಅಲ್ಲ ಸರ್, ನಿಮ್ಮ ಭಯ ಐತೆ ಅನ್ನೋದು ಸರ್.
ಭಯ ಇದೆ,
ಭಯ ಸತ್ಯ ಹೇಳಿದ್ರೆ ಎಲ್ಲರಿಗೂ ಭಯ ಇರ್ತದೆ.
ಭಯದಲ್ಲಿ ಇಟ್ಟಿದ್ದೀರಿ ಸರ್, ಎಲ್ಲರೂ ಭಯದಲ್ಲಿ ಇಟ್ಟಿದ್ದೀರಿ.
ಹಾಂ, ಭಯದಲ್ಲಿ ಹಿಡಿಯಬೇಕು ರೀ. ಎಲ್ಲರೂ ಕಳ್ಳರಾದ್ರೆ ರಾಜ್ಯ ದೇಶ ಯಾರು ಉಳಿಸ್ತಾರೆ? ಈ ಮೋದಿಯವ್ರದಾರ ದೇಶ ಉಳ್ದದ. ಮೋದಿಯವ್ರ ಬದಲು ಯಾರಿದ್ರು ಹಿಂದೆ ಎಷ್ಟು ಹಗರಣ ಅದು ಈ ದೇಶನಾಗ. ಕಲ್ಲಿದ್ದಲ ಹಗರಣ, 2G ಹಗರಣ, ಆ ಹಗರಣ, ಈ ಹಗರಣ, ಈ ಒಂದರ ಹಗರಣ ಮೋದಿಯವ್ರ ಕಾಲ್ದಾಗ ನೋಡ್ಲಕತ್ತೀರೇನು? ಎಂದಾರ ಯಾರು ನೇರವಾಗಿ ಮೋದಿ ಬರೇ ಹಂಗೆ ಹಿಂಗೆ ಟೀಕಾ ಮಾಡ್ತಾರೆ. ಮೋದಿಯವ್ರ ಭ್ರಷ್ಟಾಚಾರ ಅದಾರ್ಥ ಹೇಳೋ ತಾಕತ್ತು ಈ ದೇಶನಾಗ ಯಾವನಿಗೆ ಐತನ? ಅವ್ರು ಅದಾರ್ಥ ದೇಶ ಉಳ್ದದ ಅಷ್ಟೇ. ಅವ್ರ ಸಲುವಾಗಿ ನಾವು ಕೆಲಸ ಮಾಡಕತ್ತೀವಿ. ಇಂಥ ಯಡಿಯೂರಪ್ಪನ ಕೆಲಸ ಮಾಡೋದಿಲ್ಲ ನಾವು.
ಸರ್ ಯತ್ನಾಳ್ರನ್ನು ಪಕ್ಷ ಗಂಭೀರವಾಗಿ ಪರಿಗಣಿಸಿಲ್ಲ ಅಂತ ನಿರಾಣಿ ಅವರು ಹೇಳ್ತಾ ಇದ್ದಾರೆ ಸರ್. ಸೀರಿಯಸ್ ಆಗಿ ತೊಗೊಂಡಿಲ್ಲ ಪಕ್ಷ
ನೋಡ್ರಿ, ನೀವು ಅಂಥವ್ರಿಗೆ ಪ್ರಶ್ನೆಗಳು ಕೇಳ್ತೀರಿ.
ಸರ್. ಅಂತರಿಗೆ ಸ್ಥಾನಮಾನ ಕೊಡ್ತಾ ಇದ್ದಾರೆ ಸರ್, ಅವರೇ ರಾಜ್ಯ ಉಪಾಧ್ಯಕ್ಷರಾಗ್ತಾರೆ.
ಸ್ವಲ್ಪ ಏನಾರು ಇದ್ದವ್ರಿ ಹೆಂಗೆ ಆಗ್ತಾರ, ಹೆಂಗೆ ಆಗ್ತಾರ?
ಡೆಲ್ಲಿಗೆ ಹೋಗಿದ್ದಾರೆ ಮೊನ್ನೆ.
ಅಲ್ಲ ಐತಿ ಮಾಲ.
ಅಲ್ಲ ಸರ್,
ಮಾಲ ಅಂದ್ರೆ ಯಾವ ಸರ್? ಮಾಲ ಅಂದ್ರೆ ಏನು ಸರ್ ಅದು?
ಏನಾಗಿದೆ ಸರ್? ಏನ ಸರ್?
ಮಾಲ ಅಂದ್ರೆ ಏನು ಸರ್ ಅಂದ್ರೆ?
ಮಾಲ ಅಂದ್ರೆ ಎಲ್ಲ ಅರ್ಥ ಆಗ್ತಾವ, ಅದನ್ನು ತಿಳ್ಕೋರಿ.
ಅಲ್ಲ ಸರ್, ಏನ್ ಮಾಡಿ ಆಗಿದ್ದಾರೆ ಸರ್ ಅವ್ರು?
ಹಾಂ,
ಸರ್ ಲಾಸ್ಟ್ ಟೈಮ್ ಆದ್ರೂ ಕೂಡ ಹೇಳಿದ್ರಿ ಸರ್ ನೀವು, ಏನ್ ಮಾಡಿ ಸ್ಥಾನಗಳನ್ನ ತಗೊಂಡ್ರು ಅಂತ ಸರ್ ಇವರು?
ಅದು ಮುಂದೆ ಹೇಳ್ತೇನೆ, ನಾನು ಉಚ್ಚಾಟನೆ ಮಾಡಿದ್ಮ್ಯಾಗ ಹೇಳ್ತೇನೆ.
ಅಲ್ಲ ಸರ್, ಲಾಸ್ಟ್ ಟೈಮ್ ಹೇಳಿದ್ರಿ ಸಿಡಿ ಅದಾವ ಅಂತ.
ಅದು ಆಗ್ಯದ ಸರ್.